ರಾಗಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಆರೋಗ್ಯಕರ ಪಂಚಾಯಿತಿಯ ಕಿರು ಪರಿಚಯ. ಗ್ರಾಮ ಪಂಚಾಯಿತಿಯ ನೈರ್ಮಲ್ಯ ಮತ್ತು ಅಭಿವೃದ್ಧಿ ಕಾರ್ಯ ಚಟುವಟಿಕೆಗಳ ವರದಿಯನ್ನು ಆಧರಿಸಿ ಗ್ರಾಮ ಪಂಚಾಯಿತಿಗೆ ಹಲವು ಪ್ರಶಸ್ತಿಗಳನ್ನು ಸರಕಾರ ನೀಡಿದೆ. 2011ರಲ್ಲಿ ನಿರ್ಮಲ ಗ್ರಾಮ ಪುರಸ್ಕಾರ, 2013-14ರಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ, 2014-15ರಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ, 2021-22ರಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ ಹಾಗೂ 2017-18ರಲ್ಲಿ ಬಯಲು ಮುಕ್ತ ಗ್ರಾಮ ಪಂಚಾಯಿತಿಯಾಗಿ ಘೋಷಣೆ ಮಾಡಿದೆ. ನೈರ್ಮಲ್ಯದ ಪೋಸ್ಟರ್ಗಳ ಮೂಲಕ ಜಾಗೃತಿ, ವೈಯಕ್ತಿಕ ಶೌಚಾಲಯಗಳ ನಿರ್ಮಾಣ, ಚರಂಡಿ ಇಲ್ಲದ ಜಾಗದಲ್ಲಿ ಸೋಕ್ಪಿಟ್ ನಿರ್ಮಾಣ ಹಾಗೂ ಚರಂಡಿ ಸ್ವಚ್ಛತೆಗಳ ಮೂಲಕ ನೈರ್ಮಲ್ಯವನ್ನು ಕಾಪಾಡಿಕೊಂಡಿದೆ.
ಎರಡನೇ ವಾರ್ಡಿನ ನಿವಾಸಿಗಳು ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ಸೊಳ್ಳೆ ಮತ್ತು ನೈರ್ಮಲ್ಯ ಕಾಪಾಡೋಕ್ಕೋಸ್ಕರ, ನಿರ್ಮೂಲನೆ ಮಾಡೋಕ್ಕೋಸ್ಕರ ನಮ್ಮ ಪಂಚಾಯತಿ ಕಡೆಯಿಂದ ಮತ್ತು ಡ್ರೈನ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಕುಡಿಯೋ ನೀರು ಘಟಕನ 3 ಘಟಕಗಳನ್ನು ನಮ್ಮ ಊರ ಒಂದೇ ಗ್ರಾಮದಲ್ಲಿದ್ದು 2 ಪಂಚಾಯತಿ ವತಿಯಿಂದ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಒಂದು ಸಹಕಾರ ಡೈರಿಯಿಂದ ಮಾಡ್ತಾಯಿದ್ದಾರೆ. ಅದರಿಂದ ಕುಡಿಯೋ ನೀರಲ್ಲಿ ಮತ್ತು ಒಳಚರಂಡಿ ವ್ಯವಸ್ಥೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡ್ತಿದ್ದಾರೆ.
ಸರ್, ನಾವು ರಾಗಿಬೊಮ್ಮನಹಳ್ಳಿಯಿಂದ ಪ್ರಬುದ್ಧಿ ಅಂತ. ನೀರನ್ನ ಬಿಡೋಕ್ಕೆ ಬಾಕ್ಸ್ ಟ್ರೈನ್ಗೆ ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಸರ್ ಗ್ರಾಮ ಪಂಚಾಯತಿಯಿಂದ. ಅವರಿಗೆ ಧನ್ಯವಾದಗಳು ಸರ್.
ನಮ್ಮ ಶಾಲೆಗಳು ಉತ್ತಮವಾದ ಪರಿಸರವನ್ನು ಹೊಂದಿದ್ದು, ಶಾಲೆಯಲ್ಲಿ ಉತ್ತಮವಾದ ಶೌಚಾಲಯ ವ್ಯವಸ್ಥೆ ಹಾಗೂ ಉತ್ತಮ ಪೌಷ್ಟಿಕ ಆಹಾರವನ್ನು ನೀಡುತ್ತಿರುವುದರಿಂದ ಎಲ್ಲ ಮಕ್ಕಳ ಆರೋಗ್ಯವು ಉತ್ತಮವಾಗಿದ್ದು, ಶಾಲೆಯಲ್ಲಿ ಉತ್ತಮವಾದ ಆರೋಗ್ಯ ವಾತಾವರಣವು ಇದೆ.
ನಮ್ಮ ಶಾಲೆಯಲ್ಲಿ ಪೌಷ್ಟಿಕ ತೋಟಗಳನ್ನು ಮಕ್ಕಳೆಲ್ಲ ಸೇರಿ ಬೆಳೆಸಿದ್ದಾರೆ. ಅದರಲ್ಲಿ ಕರಿಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಪರಂಗಿ ಗಿಡ, ತೆಂಗಿನ ಗಿಡ, ಇದನ್ನು ನಾವು ಆಹಾರಕ್ಕಾಗಿ ಬಳಸಿಕೊಳ್ಳುತ್ತೇವೆ.
ಪಂಚಾಯಿತಿಯಲ್ಲಿನ ಅಂಗನವಾಡಿಗಳು ಜನಸ್ನೇಹಿಯಾಗಿದ್ದು, ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳ ಆರೋಗ್ಯವನ್ನು ಉತ್ತಮವಾಗಿ ಇಡುವುದರಲ್ಲಿ ಪ್ರಮುಖರಾಗಿದ್ದಾರೆ.
ನನ್ನ ಹೆಸರು Supreetha P, wife of Shamanth Kumar. ನಾನು ರಾಗಿಬೊಮ್ಮನಹಳ್ಳಿ ಗ್ರಾಮದವಳು. ನನಗೆ ಗರ್ಭಿಣಿ ಆದಾಗ್ಲಿಂದನೂ ನನಗೆ ಸರ್ಕಾರದಿಂದ ಏನೇನು ಸೌಲಭ್ಯ ಇದೆಯೋ ಅದನ್ನೆಲ್ಲ ಅಂಗನವಾಡಿಯವರು ಪ್ರತಿ ತಿಂಗಳು ತಲುಪಿಸಿದ್ದಾರೆ. ಈಗ ನನಗೆ 2 ವರ್ಷದ ಮಗು ಇದೆ. ಆ ಮಗು.
ರಾಗಿಬೊಮ್ಮನಹಳ್ಳಿ ಗ್ರಾಮಸ್ಥರು ನಾವು ಅಂಗನವಾಡಿಗೆ ಮಕ್ಕಳನ್ನು ತಂದು ಬಿಡುತ್ತೇವೆ. ಅಂಗನವಾಡಿಯಲ್ಲಿ ಸಿಗಬೇಕಾದಂಥ ಸೌಲಭ್ಯಗಳೆಲ್ಲ ಸಿಗುತ್ತದೆ. ಅಂದರೆ ಆಶಾ ಕಾರ್ಯಕರ್ತೆಯರು ಅವರು ಮನೆಗೆ ಬಂದು ಎಲ್ಲರೂ ವಿಚಾರಿಸಿ ಆರೋಗ್ಯದ ಬಗ್ಗೆ ಎಲ್ಲ ಕೇಳಿ ಎಲ್ಲ ಆರೋಗ್ಯವಾಗಿದ್ದೀವಿ. ಮಕ್ಕಳಿಗೆ ಸಿಗಬೇಕಾದಂಥ ಪೌಷ್ಟಿಕ ಆಹಾರ ಎಲ್ಲ ಸಿಗುತ್ತದೆ.
Eating Google Papa, tell me like no Papa, open your mouth. Ha ha ha.
ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರವು ವಿಶಾಲವಾದ ಕಟ್ಟಡ ಹಾಗೂ ಶುಚಿತ್ವವನ್ನು ಹೊಂದಿದ್ದು ಸಾರ್ವಜನಿಕರಿಗೆ ಆಕರ್ಷಣೆಯಾಗಿದೆ. ಪ್ರತಿದಿನ ನೂರಾರು ಸಾರ್ವಜನಿಕರು ಭೇಟಿ ನೀಡುತ್ತಾರೆ. ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಹಾಗೂ ವೃದ್ಧರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚಿನ ಗಮನವನ್ನು ವಹಿಸುತ್ತಾರೆ.
ಇವ್ರಂಗೆ ನೋಡೋದಿಲ್ಲ, ಚೆನ್ನಾಗಿ ನೋಡ್ತಾರೆ.
ಹೌದಾ?
ಹ್ಞೂ ಸರ್.
ನಿಮಗೆ ಹಾಸ್ಪಿಟಲ್ ತುಂಬ ಖುಷಿ ಅನ್ಸುತ್ತಾ ಇಲ್ಲಿ ವ್ಯವಸ್ಥೆ?
ಹ್ಞೂ, ಖುಷಿ ಆಯ್ತು ಅನ್ನಿ, ವ್ಯವಸ್ಥೆ ಆಯಿತು ಅನ್ನಿ. ಯಾರು ನಮ್ಮನ್ನ ಈ ಥರ ನೋಡಿಲ್ಲ, ಈ ಡಾಕ್ಟ್ರಾಗ ಚೆನ್ನಾಗಿ ನೋಡ್ತಾರೆ. ನಮ್ಗೆ ಇವ್ರನ್ನೇ ಹಾಕ್ಬೇಕು.
ಎಲ್ಲ ಮನೆಗಳಿಗೆ ಶುದ್ಧ ನೀರಿನ ಪೂರೈಕೆ, ಬೂದು ನೀರು ನಿರ್ವಹಣೆ, ಪೌಷ್ಟಿಕ ಆಹಾರದ ಬಗ್ಗೆ ತಿಳುವಳಿಕೆ, ಬಯಲು ಶೌಚವನ್ನು ನಿಷೇಧ ಮಾಡಿರುವುದು, ಆಸ್ಪತ್ರೆ ಹಾಗೂ ಅಂಗನವಾಡಿಗಳಲ್ಲಿ ಉತ್ತಮ ಸೇವೆ ನೀಡುತ್ತಿರುವುದರಿಂದ ಆರೋಗ್ಯ ಪಂಚಾಯಿತಿಯಾಗಲು ಸಾಧ್ಯವಾಗಿರುತ್ತದೆ.